ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಕ್ರಿಸ್ತನ ಸಾಕ್ಷಿಯನ್ನು ಕಾಣದಂತೆ ಮಾಯ ಮಾಡಿದ ಇಂದಿನ ಕ್ರೈಸ್ತರ ಸಾಕ್ಷಿಗಳು ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ. ಕ್ರಿಸ್ತನ ಸಾಕ್ಷಿಯನ್ನು ಕಾಣದಂತೆ ಮಾಯ ಮಾಡಿದ ಇಂದಿನ ಕ್ರೈಸ್ತರ ಸಾಕ್ಷಿಗಳು. ಬೈಬಲಲ್ಲಿ ನೋಡುವಾಗ ದೇವರು ನುಡಿದಿರುವಂತಹ ಸಾಕ್ಷಿ ಇರುತ್ತೆ, ದೇವರ ಪ್ರವಾದಿಗಳು ನುಡಿದಿರುವಂಥ ಅವರ ಸಾಕ್ಷಿಯೂ ಇರುತ್ತೆ. ಅದೇ ಪ್ರಕಾರ ಯೇಸು ಕ್ರಿಸ್ತರ ಸಾಕ್ಷಿ, ಭಕ್ತರ ಸಾಕ್ಷಿಗಳು, ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ ಬೈಬಲ್ ಗ್ರಂಥದಲ್ಲಿ ನಾವು ನೋಡ್ತೀವಿ. ಇಷ್ಟಕ್ಕೂ ಸಾಕ್ಷಿ ಅಂದರೆ ಅರ್ಥ ಏನು? ಸಾಕ್ಷಿ ಎಂಬ ಪದಕ್ಕೆ ಅರ್ಥ ಏನು ನೋಡುವಾಗ, ಎಲ್ಲಾದರೂ ಒಂದು ಅಪಾಯಗಳು, ಅಪಘಾತಗಳು, ಇಲ್ಲಾಂದರೆ ಮೋಸಗಳು ನಡೆದಾಗ ಇಂಥ ಕಡೆ ಇಂಥ ಅಪಾಯಗಳು ನಡೆದಿದೆ, ಇಂಥ ಕಡೆ ಇಂಥ ಮೋಸಗಳು ನಡೆದಿದೆ, ನಾವು ನೋಡಿದ್ದೀವಿ ನಾವು ನೋಡಿದ್ದೀವಿ ಅಂತೇಳಿ, ಅಂದರೆ ನೋಡಿದವರು ಕೇಳಿದವರು ತಿಳಿಸುವಂಥದ್ದೇ ಸಾಕ್ಷಿಯಾಗುತ್ತೆ. ನೋಡಿದವರು ಕೇಳಿದವರು ಕಣ್ಣಿನ ಮೂಲಕ ನೋಡಿರಬೇಕು, ಕಿವಿ ಮೂಲಕ ಆ ಸಂದರ್ಭದಲ್ಲಿ ಕೇಳಿರಬೇಕು. ಯಾರು ನೋಡಿರ್ತಾರೋ ಯಾರು ಕೇಳಿರ್ತಾರೋ ಅದು ಸಾಕ್ಷಿ ಆಗುತ್ತೆ. ಇವಾಗ ಕೋರ್ಟ್ನಲ್ಲಿ ಸಾಕ್ಷಿಗಳು ಕರ್ಕೊಂಡು ಬರ್ತಾರೆ, ಕೋರ್ಟ್ನಲ್ಲಿ ಸಾಕ್ಷಿಗಳನ್ನು ಕರ್ಕೊಂಡು ಬರ್ತಾರೆ. ಇವಾಗ ಒಬ್ಬರ ಮೇಲೆ ಕೇಸಾಗಿದೆ ಅಂತ ತಿಳ್ಕೊಳ್ಳಿ, ಆ ಕೇಸು ಕ್ಲಿಯರ್ ಆಗಬೇಕಾದ್ರೆ ಸಾಕ್ಷಿಗಳನ್ನು ಕರೆಸ್ಕೊಳ್ತಾರೆ. ಸಾಕ್ಷಿಗಳು ಅಂದರೆ ಕಳ್ಳತನ ಮಾಡಿರುವಂಥದ್ದು ವಿಷಯದಲ್ಲಾಗಿರ್ಬೋದು, ಇಲ್ಲಾಂದರೆ ಹತ್ಯೆ ಪ್ರಯತ್ನ ಮಾಡಿರುವಂಥ ವಿಷಯದಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಮಾನಭಂಗ ಪ್ರಯತ್ನ ವಿಷಯದಲ್ಲಿ ಆಗಿರ್ಬೋದು, ಯಾವುದೇ ಅಪರಾಧಗಳಾಗಿರ್ಬೋದು. ಇದರ ಹಿಂದೆ ನೋಡಿರೋರು ಇರಬೇಕು, ಅಂದರೆ ಸಾಕ್ಷಿಗಳಿರಬೇಕು. ಸಾಕ್ಷಿಗಳು ಪ್ರಿಯರಾದ ದೇವರ ಮಕ್ಕಳಿರ ಕೋರ್ಟ್ನಲ್ಲಿ ನಿಲ್ಲಿಸ್ತಾರೆ.
ಕೋರ್ಟ್ನಲ್ಲಿ ಒಬ್ಬ ಅಪರಾಧಿಯನ್ನು ನಿಲ್ಲಿಸ್ತಾರೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಒಪ್ಪಲ್ಲ. ಇನ್ನೊಬ್ಬರು ಬಂದು ಹೇಳ್ಬೇಕಲ್ಲಿ, ಇವರು ಯಾವ ತಪ್ಪು ಮಾಡಿಲ್ಲ ರೀ, ಇವರು ಇಂಥ ಇಂಥ ಕಡೆ ಇದ್ದರು, ಈ ಸಮಯದಲ್ಲಿ ಇಂಥ ಕಡೆ ಇದ್ದರು ಅಂತ ನೋಡಿದವರು ಸಾಕ್ಷಿ ಹೇಳುವಾಗ ಸಾಕ್ಷಿ ಆಧಾರಗಳನ್ನು ನೋಡಿ ಅವಾಗ ಅವ್ರನ್ನ ಬಿಡುಗಡೆ ಮಾಡುವಂಥದ್ದು ನಡೆಯುತ್ತೆ. ಅದು ಕೂಡ ಅಷ್ಟು ಸುಲಭವಲ್ಲ. ಅರೆಸ್ಟ್ ಮಾಡಿದ್ದಾರಂದರೆ ಒಬ್ಬ ನಿರಪರಾಧಿ ಮೇಲೆ ಅಪರಾಧಿ ಎಂದು ಕೇಸ್ ಹಾಕಿದ ಮೇಲೆ ಅದು ಕೆಲವು ದಿನಗಳು ಕೇಸ್ ನಡೆಯುತ್ತೆ. ಇನ್ನು ಕೆಲವರು ಅಪರಾಧಿಗಳೇ ನಿರಪರಾಧಿಗಳೆಂದು ಹೊರಗಡೆ ಬರ್ತಾರೆ. ಸುಳ್ಳು ಸಾಕ್ಷಿಗಳಿರುತ್ತೆ. ಸುಳ್ಳು ಸಾಕ್ಷಿಗಳು ಸುಳ್ಳು ಸಾಕ್ಷಿಗಳು ಪ್ರಿಯರ ದೇವರ ಮಕ್ಕಳಿರ ದೇವರ ಸನ್ನಿಧಿಯಲ್ಲೇ ನಡೆಯಲ್ಲ, ದೇವರ ಬಳಿಯಲ್ಲಿ ಅಂತ ಯಾವುದು ಕೂಡ ನಡೆಯೋದಿಲ್ಲ. ಯಾಕೆಂದರೆ ಯಾರು ಸುಳ್ಳು ಸಾಕ್ಷಿಗಳು, ಯಾರು ಸುಳ್ಳಾಗಿ ಮಾತನಾಡ್ತಾ ಇದ್ದಾರೆ, ಯಾರು ನ್ಯಾಯವಾಗಿ ಮಾತನಾಡ್ತಾ ಇದ್ದಾರೆ ಎಲ್ಲ ಕೂಡ ದೇವರಿಗೆ ಗೊತ್ತು. ಆದರೆ ದೇವರು ಎಲ್ಲರನ್ನ ಪರಿಶೋಧನೆ ಮಾಡ್ತಾನೆ. ಸುಳ್ಳಾಗಿ ಮಾತನಾಡೋರು ಯಾರು, ನ್ಯಾಯವಾಗಿ ಮಾತನಾಡುವವರು ಯಾರು, ಎಲ್ಲವನ್ನೂ ಕೂಡ ದೇವರು ನೋಡ್ತಾರೆ. ದೇವರು ಖಂಡಿತವಾಗಿ ನೋಡ್ತಾರೆ. ಅವರವರ ಒಂದು ಪ್ರವರ್ತನೆಯಿಂದ, ಅವರವರ ಒಂದು ಕೆಲಸದಿಂದ ಅವರಿಗೆ ತೀರ್ಪಾಗುತ್ತೆ. ದೇವರು ಮಾಡುವಂಥ ತೀರ್ಪಿರಲಿ ಅದು. ಈ ಸಮಾಜದಲ್ಲಿ ಪ್ರಿಯರ ದೇವರ ಮಕ್ಕಳಿರೋ ಒಂದು ಪಂಚಾಯತಿ ಕಟ್ಟಡದಲ್ಲಾಗಿರ್ಬೋದು, ಇಲ್ಲಾಂದರೆ ಒಂದು ಕೋರ್ಟ್ನಲ್ಲಿ ಆಗಿರ್ಬೋದು, ಇಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಆಗಿರ್ಬೋದು, ಎಲ್ಲಾದರೂ ಒಂದು ತೀರ್ಪು ಮಾಡಬೇಕಾದ್ರೆ ಸಾಕ್ಷಿಗಳಿರಬೇಕು. ಸಾಕ್ಷಿಗಳು ನೋಡಿದವರು ಇರಬೇಕು. ಇಂಥವ್ರು ತಪ್ಪು ಮಾಡಿಲ್ಲ, ಇಂಥವ್ರು ತಪ್ಪು ಮಾಡಿಲ್ಲ, ಇವರು ತಪ್ಪು ಮಾಡಿದ್ದಾರೆ ಅಂತ ಒಂದು ಇಬ್ಬರು ಮೂರು ಸಾಕ್ಷಿಗಳಿರಬೇಕು. ಒಬ್ಬರು ಸಾಕ್ಷಿಯಿಂದ ಕೂಡ ಅದು ಇದಾಗಲ್ಲ. ಯಾಕೆಂದರೆ ಹಳೆ ಒಡಂಬಡಿಕೆಯಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ ದೇವರು ಬರೆಸಿದ್ದಾರೆ. ಬರೆಸಿರುವಂಥ ಮಾತುಗಳನ್ನು ಒಂದ್ಸಾರಿ ಗಮನಿಸೋಣ. ಧರ್ಮೋಪದೇಶಕಾಂಡ ಹದಿನೇಳನೇ ಅಧ್ಯಾಯ ಒಂದನೇ ವಚನದಿಂದ, ಧರ್ಮೋಪದೇಶಕಾಂಡ ಹದಿನೇಳನೇ ಅಧ್ಯಾಯ ಒಂದನೇ ವಚನದಿಂದ ಏಳನೇ ವಚನದವರೆಗೆ ನೋಡೋಣ ಪ್ರಿಯರೇ. ಕುಂದು ಕೊರತೆಯಾಗಲಿ, ಯಾವ ದುರ್ಲಕ್ಷಣವಾಗಲಿ ಇರುವ ದನ ಕುರಿಗಳನ್ನು ನಿಮ್ಮ ದೇವರಾದ ಯೆಹೋವನಿಗೆ ಸಮರ್ಪಿಸಬಾರದು ಅಂತ ಹೇಳ್ತಾರೆ. ಅಂದರೆ ದೇವರಿಗೆ ಬಲಿ ಕೊಡುವಂಥ ವಿಷಯದಲ್ಲಿ, ದೇವರನ್ನು ಆರಾಧಿಸುವಂಥ ವಿಷಯದಲ್ಲಿ, ದೇವರನ್ನು ಪೂಜಿಸುವಂಥ ವಿಷಯದಲ್ಲಿ ನ್ಯಾಯವಾಗಿರಬೇಕು. ಮತ್ತು ಅನ್ಯ ದೇವತೆಗಳಿಗೆ ಹೋಗಬಾರ್ದು. ಅಂದರೆ ಅವರ ಅವರ ಮಧ್ಯದಲ್ಲಿ, ಇಸ್ರಾಯೇಲ್ಯರ ಮಧ್ಯದಲ್ಲಿ ಇಸ್ರಾಯೇಲ್ಯರ ಮಧ್ಯದಲ್ಲಿ ದೇವರು ಕೊಡುವಂಥ ಒಂದು ಆಜ್ಞೆ ಇದರಲ್ಲಿ ಕೂಡ. ಓಕೆನಾ? ಇವೆಲ್ಲ ನೋಡ್ಕೊಂಡು ಬರುವಾಗ ಎರಡನೇ ವಚನ, ನಿಮ್ಮ ದೇವರಾದ ಯೆಹೋವನು ನಿಮಗೆ ಕೊಡುವ ಯಾವ ಊರಲ್ಲಿಯಾದರೂ ಯಾವ ಪುರುಷನಾಗಲಿ ಸ್ತ್ರೀಯಾಗಲಿ ನಿಮ್ಮ ದೇವರಾದ ಯೆಹೋವನ ನಿಬಂಧನೆಯನ್ನು ಮೀರಿ ಅನ್ಯ ದೇವತೆಗಳನ್ನಾಗಲಿ ಇಲ್ಲವೇ ಪೂಜಿಸಬಾರದೆಂದು ಆತನು ನಿಷೇಧಿಸಿರುವ ಸೂರ್ಯ ಚಂದ್ರ ನಕ್ಷತ್ರಗಳನ್ನಾಗಲಿ ಸೇವಿಸಿ ಪೂಜಿಸಿ ಯೆಹೋವನ ದೃಷ್ಟಿಯಲ್ಲಿ ದುಷ್ಟವಾದದ್ದನ್ನು ನಡೆಸಿದರೆ, ನೀವು ಆ ಸಂಗತಿಗಳನ್ನು ಕೇಳಿದಾಗ ಸೂಕ್ಷ್ಮವಾಗಿ ವಿಚಾರಣೆಯನ್ನು ಮಾಡಬೇಕು. ಆಗ ಇಸ್ರಾಯೇಲ್ಯರಲ್ಲಿ ಯಾರಿಂದಾಗಲೂ ಆ ನಿಷಿದ್ಧ ಕಾರ್ಯವು ನಡೆದದ್ದು ನಿಜವೆಂದು ತಿಳಿದು ಬಂದರೆ ಆ ಪುರುಷರನ್ನಾಗಲಿ ಸ್ತ್ರೀಯನ್ನಾಗಲಿ ಹಿಡಿದು ಊರು ಹೊರಕ್ಕೆ ತಂದು ಕಲ್ಲುಗಳಿಂದ ಕೊಲ್ಲಬೇಕು. ಒಬ್ಬನೇ ಒಬ್ಬನ ಸಾಕ್ಷಿಯ ಮಾತಿನ ಮೇಲೆ ಯಾರಿಗೂ ಮರಣಶಿಕ್ಷೆಯಾಗಬಾರದು. ಮರಣಶಿಕ್ಷೆಯನ್ನು ವಿಧಿಸುವುದಕ್ಕೆ ಇಬ್ಬರು ಇಲ್ಲವೇ ಮೂವರು ಸಾಕ್ಷಿಗಳಿರಬೇಕು. ಇಬ್ಬರು ಇಲ್ಲಂದರೆ ಮೂವರು ಸಾಕ್ಷಿಗಳು. ನೋಡಿ ಪ್ರಿಯರಾದ ದೇವ್ರ ಮಕ್ಕಳಿರ, ಒಂದು ಕೊಲೆ ಆಗಿರುತ್ತಲ್ಲ, ಆ ಕೊಲೆಯಾದಂಥ ಸಂದರ್ಭದಲ್ಲಿ ಕೂಡ ಸಾಕ್ಷಿ ಇರಬೇಕು. ಅದೇ ಪ್ರಕಾರ ಯಾರ ಮೇಲೆ ಅತ್ಯಾಚಾರ ನಡೆದಾಗ ಇಲ್ಲ ಮಾನಭಂಗ ನಡೆದಾಗ ಆ ವಿಷಯದಲ್ಲಿ ಕೂಡ ಸಾಕ್ಷಿಗಳಿರಬೇಕು. ಸಾಕ್ಷಿಗಳನ್ನು ಒಂದು ಪರಿಶೋಧನೆ ಮಾಡಿ ಅವರು ಹೇಳಿರುವಂಥ ಒಂದು ವಿಷಯಗಳನ್ನು ತಿಳ್ಕೊಂಡು ಆನಂತರ ತೀರ್ಪು ಮಾಡಬೇಕಂತಿರುತ್ತೆ. ಈ ಅನೇಕ ವಿಷಯಗಳನ್ನು ಇಲ್ಲಿ ಬರೆಯಲ್ಪಟ್ಟಿರುತ್ತೆ ಪ್ರಿಯರೇ. ಸಾಕ್ಷಿಗಳಂದರೆ ಇದು ಅಂದರೆ ಒಂದು ಕಡೆ ನಡೆದಿರುವಂಥ ಘಟನೆಯನ್ನು ಇನ್ನೊಬ್ಬರು ತಿಳಿಸುವಂಥದ್ದೇ ಸಾಕ್ಷಿ ಆಗಿರುತ್ತೆ. ಯಾವುದೇ ಆಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಇಲ್ಲಾಂದರೆ ಕೆಟ್ಟದ್ದು ಆಗಿರ್ಬೋದು. ಇಲ್ಲಿ ಇಂಥ ಕಡೆ ಒಳ್ಳೆಯದು ನಡೆದಿದೆ, ಇಂಥ ಕಡೆ ಕೆಟ್ಟದ್ದು ನಡೆದಿದೆ ಅಂತೇಳಿ ತಿಳಿಸುವಂಥದ್ದು ನೋಡಿದವರು ತಿಳಿಸ್ಬೇಕು, ನೋಡಿದವರು ತಿಳಿಸ್ಬೇಕು, ಅದು ಸಾಕ್ಷಿಯಾಗುತ್ತೆ. ಇವಾಗ ಕ್ರೈಸ್ತರ ಸಮಾಜದಲ್ಲಿ ಸಾಕ್ಷಿಗಳು ಹೇಳ್ತಾ ಇರ್ತಾರೆ. ಹಾಂ, ಇವಾಗ ಭಾನುವಾರ ಬಂತಂತ ತಿಳ್ಕೊಳ್ಳಿ, ಭಾನುವಾರ ಇಲ್ಲಾಂದರೆ ಪ್ರಿಯರ ದೇವ್ರ ಮಕ್ಕಳಿರ ಯಾವುದಾದ್ರೂ ಕೂಟ ನಡೀತಾ ಇರುತ್ತೆ ನೋಡಿ, ಈ ಕೂಟಗಳಲ್ಲಿ ಈ ಸಾಕ್ಷಿಗಳ ಕಾರ್ಯಕ್ರಮ ನಡೆಯುತ್ತೆ. ಈ ಕೂಟಗಳಲ್ಲಿ ಸಾಕ್ಷಿಗಳ ಕಾರ್ಯಕ್ರಮ ನಡೆಯುತ್ತೆ. ಏನು ಸಾಕ್ಷಿಗಳ ಕಾರ್ಯಕ್ರಮ ಅಂತ ನೋಡುವಾಗ ಒಂದು ಸಾರಿ ನೀವು ಗಮನಿಸಬೇಕು, ತಪ್ಪುಗಳು ನಡೀತಾ ಇದೆ, ಅವುಗಳನ್ನು ನಾವು ಸರಿಪಡಿಸ್ಕೊಳ್ಬೇಕು. ಅದೇ ರೀತಿಯಲ್ಲಿ ಈ ಸಾಕ್ಷಿಗಳಲ್ಲಿ ಕೂಡ ಸಾಕ್ಷಿಗಳಲ್ಲಿ ಕೂಡ ಇಲ್ಲಿ ನಡೆಯುವಂಥದ್ದು ಸುಳ್ಳು ಎನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಸುಳ್ಳು ಸಾಕ್ಷಿಗಳು ನೋಡಿ ಏನು ನಡೀತಾ ಇದೆ, ಏನೇನು ಕಾರ್ಯಕ್ರಮ ಅಂದರೆ ಚರ್ಚಿನಲ್ಲೇ ಆಗಿರ್ಬೋದು, ಇಲ್ಲಾಂದರೆ ಹೊರಗಡೆ ಸಭೆಯಲ್ಲೇ ಆಗಿರ್ಬೋದು, ಈ ಸಾಕ್ಷಿಗಳ ಕಾರ್ಯಕ್ರಮ ನಡೀತಾ ಇರುತ್ತೆ. ಏನು ಸಾಕ್ಷಿಗಳಂದರೆ, ನಾನು ಇಲ್ಲಿಗೆ ಈ ಮಂದಿರಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಸಾಲದ ಒಂದು ನೋವಲ್ಲಿದ್ದೆ. ಈ ಒಂದು ಸೇವಕರು ಇಲ್ಲಾಂದರೆ ಪಾಸ್ಟರ್ ಅವರು ಪ್ರಾರ್ಥನೆ ಮಾಡಿದ್ರು, ಈ ಸಭೆಯಲ್ಲಿ ಈ ಚರ್ಚಿನಲ್ಲಿ ಪ್ರಾರ್ಥನೆ ಮಾಡಿದ್ರು, ನನಗೆಲ್ಲ ಸಾಲವು ತೀರೋಯ್ತು ಅಂತೇಳಿ ಸಾಕ್ಷಿ ಕೊಡ್ತಾರೆ. ಅಂದರೆ ಈ ಪಾಸ್ಟರ್ ಪ್ರಾರ್ಥನೆ ಮಾಡಿದ್ದಾರೆ, ಇಂಥ ಚರ್ಚಿನವರು ನನಗೆ ಪ್ರಾರ್ಥನೆ ಮಾಡಿದ್ದಾರೆ, ಎಲ್ಲ ಸಾಲಗಳು ಪರಿಹಾರ ಆಯಿತು ಅಂತೇಳಿ ಕೆಲವರು ಸಾಕ್ಷಿಗಳು. ಇನ್ನು ಕೆಲವರು ಏನು ಹೇಳ್ತಾರೆ ಅಂದರೆ, ನಾವು ಅನೇಕ ರೋಗದಲ್ಲಿದ್ವಿ, ಈ ಇಂಥ ಪಾಸ್ಟರ್ ನಮಗೆ ಪ್ರೇಯರ್ ಮಾಡಿದ್ರು, ಇಂಥ ಪಾಸ್ಟರ್ ನಮಗೆ ಪ್ರೇಯರ್ ಮಾಡಿದ್ರು, ಎಲ್ಲ ರೋಗಗಳು ವಾಸಿಯಾಯಿತು ಅಂತೇಳಿ ಸಾಕ್ಷಿ ಕೊಡ್ತಾರೆ.
ಪ್ರಿಯರ ದೇವ್ರ ಮಕ್ಕಳಿರ, ಇದು ನಿಜನಾ ಅಥವಾ ಸುಮ್ಮನೆ ಹೇಳ್ತಾ ಇದ್ದಾರಂತ ನೋಡುವಾಗ, ಯಾರು ಹೇಳಿದ್ದಾರೋ ಅವರನ್ನು ಮತ್ತೆ ನೀವು ಪರಿಶೋಧನೆ ಮಾಡಿ, ಯಾವ ರೋಗದಲ್ಲಿದ್ದಾರೋ ಅದೇ ರೋಗದಲ್ಲಿರ್ತಾರೆ, ಯಾವ ಸಾಲದಲ್ಲಿದ್ದಾರೋ ಅದೇ ಸಾಲದಲ್ಲಿರ್ತಾರೆ. ಒಂದು ವೇಳೆ ಸಾಲ ಪರಿಹಾರ ಆದರೆ ಅದು ಬೇರೆ ಕಾರ್ಯಕ್ರಮ ನಡೀತಾ ಇರುತ್ತೆ ಬೇರೆ ರೀತಿಯಲ್ಲಿ. ಇನ್ನು ಕೆಲವರು ಸಾಕ್ಷಿಗಳು ಹೇಳ್ತಾರೆ, ನಾನು ದೇವರನ್ನು ನೋಡಿದ್ದೀನಿ ಅಂತೇಳಿ, ದೇವರು ನನಗೆ ದರ್ಶನ ಕೊಟ್ಟರು ಅಂತೇಳಿ, ದೇವರು ನನಗೆ ದರ್ಶನ ಕೊಟ್ಟಿದ್ದಾರೆ, ದೇವರು ನನ್ನೊಟ್ಟಿಗೆ ಮಾತನಾಡಿದ್ದಾರೆ ಅಂತೇಳಿ ಇನ್ನೂ ಕೆಲವರು ಸಾಕ್ಷಿ ಕೊಡ್ತಾರೆ. ಈಗಿನ ಕಾಲದಲ್ಲಿ ಪ್ರಿಯರ ದೇವರ ಮಕ್ಕಳಿರ ಯಾರಿಗೂ ಕೂಡ ದರ್ಶನ ಇಲ್ಲ ರೀ. ಇವಾಗ ಈಗಿನ ಕಾಲದಲ್ಲಿ ಇದೆಯಲ್ಲ, ಈ ಕೊನೆ ಕಾಲದಲ್ಲಿ ನಾವು ಸತ್ಯವೇದ ಗ್ರಂಥವನ್ನು ಸತ್ಯವೇದ ಗ್ರಂಥವನ್ನು ಹಿಡಿದುಕೊಂಡು ನಾವು ಮುಂದೆ ಹೋಗಬೇಕು. ದರ್ಶನಗಳು ಈಗಿನ ಕಾಲದಲ್ಲಿ ಇಲ್ಲ. ಯಾಕೆಂದರೆ ಸತ್ಯವೇದ ಸಂಪೂರ್ಣವಾಗಿ ಬರೆಯಲ್ಪಟ್ಟಿದೆ. ಈ ಸತ್ಯವೇದ ಗ್ರಂಥವನ್ನು ನಾವು ಚೆನ್ನಾಗಿ ಓದಿದರೆ ದೇವರಲ್ಲಿ ಇರುವಂಥ ಗುಣಗಳು, ದೇವರ ಸಂಕಲ್ಪ, ದೇವರ ಉದ್ದೇಶ ಎಲ್ಲ ಗೊತ್ತಾಗುತ್ತೆ ರೀ. ಒಂದ್ಸಾರಿ ಪೌಲನು ಬರೆದಂಥ ಪತ್ರಿಕೆ ನೋಡೋಣ. ಒಂದ್ಸಾರಿ ಪೌಲನು ಏನು ಬರೀತಾನೋ, ಎಫೆಸದವರಿಗೆ ಬರೆದ ಪತ್ರಿಕೆ, ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನದಲ್ಲಿ ಒಂದು ಮಾತನ್ನು ಬರೀತಾನೆ. ಅದನ್ನು ನೆನಪು ಮಾಡ್ಕೊಳ್ಬೇಕು. ಯಾಕೆಂದರೆ ನಾವು ಸೇವಕರಾಗಬೇಕಂದ್ರೆ ಇವೆಲ್ಲ ಗೊತ್ತಿರಬೇಕು ನಮಗೆ. ಮೂಢಭಕ್ತರ ಹಾಗೆ ನಾವು ಇರಬಾರ್ದು. ದೇವರ ಸೇವಕರು, ಸುವಾರ್ತಿಕರು ಆಗಿ ನಾವು ಸೇವೆ ಮಾಡಬೇಕಂದ್ರೆ ನಾವು ಮೂಢಭಕ್ತರಾಗಿರಬಾರ್ದು. ನಾವು ಬುದ್ಧಿವಂತರಾಗಿರಬೇಕು, ಜ್ಞಾನಿಗಳಾಗಿರಬೇಕು, ಭಕ್ತರಾಗಿರಬೇಕು, ಯಥಾರ್ಥದಿಂದ ಜೀವಿಸಬೇಕು. ಯಾವ ಕಾಲದಲ್ಲಿ ಯಾವ ವರಗಳನ್ನು ಕೊಟ್ಟಿದ್ದರು, ಯಾಕೆ ಕೊಟ್ಟಿದ್ದರು, ಈಗಿನ ಕಾಲದಲ್ಲಿ ಇದೆಯಾ ಇಲ್ವಾ, ಇವೆಲ್ಲ ಕೂಡ ಗಮನಿಸಬೇಕು. ನೋಡಿ, ಅಪೋಸ್ತಲನಾಗಿರುವಂಥ ಪೌಲನು ಈ ಪತ್ರಿಕೆಯನ್ನು ಬರೀತಾನೆ. ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಮೂರನೇ ವಚನ, ಎರಡು ಮೂರು ಸೇರಿ ಇರುತ್ತೆ. ನಿಮಗೋಸ್ಕರ ನಿರ್ವಹಿಸುವುದಕ್ಕಾಗಿ ದೇವರು ನನಗೆ ಕೃಪೆಯಾಗಿ ಕೊಟ್ಟ ಕೆಲಸವನ್ನು ಇದುವರೆಗೆ ಗುಪ್ತವಾಗಿದ್ದ ಒಂದು ಸಂಗತಿ ದೈವ ಪ್ರಕಟಣೆಯಿಂದ ನನಗೆ ತಿಳಿಸಲ್ಪಟ್ಟಿತ್ತೆಂಬುದನ್ನು ನೀವು ಕೇಳಿದ್ದೀರಲ್ಲ, ಅದನ್ನು ಕುರಿತು ನಾನು ಹಿಂದೆ ಸಂಕ್ಷೇಪವಾಗಿ ಬರೆದಿದ್ದೇನೆ. ಬರೆದದ್ದನ್ನು ನೀವು ಓದಿ ನೋಡಿದರೆ ಕ್ರಿಸ್ತನ ವಿಷಯವಾದ ಮರ್ಮವನ್ನು ಕುರಿತು ನನಗಿರುವ ಗ್ರಹಿಕೆಯನ್ನು ನೀವು ತಿಳುಕೊಳ್ಳಬಹುದು. ನನಗಿರುವಂಥ ಗ್ರಹಿಕೆ ಅಂದರೆ ದೇವರು ನನಗೆ ದರ್ಶನದ ಮೂಲಕ ಕೊಟ್ಟಿದ್ದಾನೆ, ನಾನೇನು ಮಾಡಿದ್ದೀನಿ ಅದನ್ನು ಬೋಧಿಸಿದ್ದೀನಿ, ಎರಡನೇದಾಗಿ ಬರೆದಿದ್ದೀನಿ, ಪತ್ರಿಕೆಗಳನ್ನು ಬರೆದಿದ್ದೀನಿ. ಈ ಪತ್ರಿಕೆಗಳಲ್ಲಿ ಬರೆದಿರುವಂಥ ವಿಷಯಗಳನ್ನು ನೀವು ಓದಿದರೆ ನನಗಿರುವಂಥ ಗ್ರಹಿಕೆಯನ್ನು, ನನಗೇನು ದರ್ಶನ ಕೊಟ್ಟಿದ್ದಾರೋ ಆ ಗ್ರಹಿಕೆಯನ್ನು ನೀವು ತಿಳಿದುಕೊಳ್ಳಬಹುದು.
ನೀವು ತಿಳಿದುಕೊಳ್ಳಬಹುದು. ಅದೇ ರೀತಿಯಲ್ಲಿ ಪೇತ್ರನಿಗೆ ಆದಂಥ ದರ್ಶನ, ದೇವರು ಪೇತ್ರನ ಮೂಲಕ ಕೊಟ್ಟಂಥ ವಾಕ್ಯಗಳು ಅವರು ಬರೆದಿದ್ದಾರೆ. ಲೂಕನಿಗೆ ಕೊಟ್ಟಂಥ ವಾಕ್ಯಗಳು ಅವರು ಬರೆದಿದ್ದಾರೆ. ಅದೇ ಪ್ರಕಾರ ಮಾರ್ಕನಿಗೆ ಕೊಟ್ಟಂಥ ವಾಕ್ಯಗಳು ಅವರು ಬರೆದಿದ್ದಾರೆ. ಟೋಟಲ್ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ಅವರವರಿಗೆ ಕೊಟ್ಟಂಥ ಜ್ಞಾನ ಇದೆ ನೋಡಿ, ಎಲ್ಲ ಕೂಡ ಬರೆದಿದ್ದಾರೆ. ಅವರಿಗೆ ದರ್ಶನದ ಮೂಲಕ ಕೊಟ್ಟಿದ್ದಾರೆ, ಇಲ್ಲಾಂದರೆ ಕನಸಿನಲ್ಲಿ ಕೊಟ್ಟಿದ್ದಾರೆ, ಅವೆಲ್ಲವೂ ಕೂಡ ಬರ್ ಬರೆದಿದ್ದಾರೆ. ಬರೆದಿರುವಂಥ ವಚನಗಳನ್ನು, ವಾಕ್ಯಗಳನ್ನು ನಾವೇನು ಮಾಡಬೇಕು? ನಾವು ಈ ದಿನಗಳಲ್ಲಿ ಏನು ಮಾಡಬೇಕು ಪ್ರಿಯರೇ? ಚೆನ್ನಾಗಿ ಓದಬೇಕು, ಗ್ರಹಿಸಬೇಕು. ಓಕೆ, ಆವಾಗ ದೇವರ ಒಂದು ಮರ್ಮ ಏನೆನ್ನುವಂಥದ್ದು, ರಹಸ್ಯವು ಏನೆನ್ನುವಂಥದ್ದು ಗೊತ್ತಾಗುತ್ತೆ. ಮತ್ತು ಹೊಸ್ದಾಗಿ ಇವಾಗ ಈ ಕಾಲದಲ್ಲಿ ನನಗೆ ಕನಸು ಬಿತ್ತು, ಆ ಕನಸಿನಲ್ಲಿ ದೇವರು ದರ್ಶನ ಕೊಟ್ಟರು, ಇಲ್ಲಾಂದರೆ ವಾಕ್ಯಗಳು ಹೇಳಿದ್ರು, ಇವೆಲ್ಲ ಟೋಟಲ್ ಕಲ್ಪನೆಗಳಿವೆಲ್ಲ ಕೂಡ. ಈ ಕಾಲದಲ್ಲಿ ದರ್ಶನಗಳು ನಿಂತೋಗಿದೆ. ಈ ಕಾಲದಲ್ಲಿ ಕನಸುಗಳು ಅಂದರೆ ದೇವರು ಕನಸಿನಲ್ಲಿ ಬಂದು ಮಾತನಾಡಲ್ಲ ಈ ಕಾಲದಲ್ಲಿ ಇಲ್ಲ ಪ್ರಿಯರೇ. ಯಾಕೆಂದರೆ ಬೈಬಲ್ ಸಂಪೂರ್ಣವಾಗಿ ಬರೆಸೋ ತನಕ ಆಯಾ ಕಾಲದಲ್ಲಿ ಅವರಿಗೆ ಕೊಟ್ಟಿದ್ದರು, ಅವರು ಮಾತನಾಡಿದ್ದಾರೆ, ಅಂದರೆ ಭಕ್ತರು ಮಾತನಾಡಿದ್ದಾರೆ. ಎರಡನೇದಾಗಿ ಗ್ರಂಥವನ್ನು ಬರೆದಿದ್ದಾರೆ. ಬರೆದಿರುವಂಥ ಗ್ರಂಥವನ್ನು ಚೆನ್ನಾಗಿ ಪರಿಶೋಧನೆ ಮಾಡಿ ಓದಿದಾಗ ದೇವರ ಗೂಢಾಂಶವನ್ನು ಎಲ್ಲ ಕೂಡ ಅರ್ಥ ಆಗುತ್ತಂತೆ. ಪರಿಶೋಧನೆ ಮಾಡಿ ಓದಬೇಕು, ಭಕ್ತಿ ಇರಬೇಕು, ಭಕ್ತಿ ಇರಬೇಕು. ಈಗಿನ ಕಾಲದಲ್ಲಿ ಏನಿದೆ ಅಂತ ನೋಡುವಾಗ ಇನ್ನೊಬ್ಬರನ್ನ ತಪ್ಪು ಹಿಡಿಯೋದಕ್ಕೆ ಬೈಬಲ್ ಓದ್ತಾರೆ. ಈ ಈ ಕಾಲದಲ್ಲಿ ನೋಡುವಾಗ ಪ್ರಿಯರ ದೇವ್ರ ಮಕ್ಕಳಿರ, ಇನ್ನೊಬ್ಬರನ್ನ ತಪ್ಪು ಹಿಡಿಯೋದಕ್ಕೆ ಬೈಬಲ್ ಓದ್ತಾ ಇದ್ದಾರೆ, ಇನ್ನೊಬ್ಬರನ್ನ ಅವಮಾನ ಪಡಿಸೋದಕ್ಕೆ ಬೈಬಲ್ ಓದ್ತಾ ಇದ್ದಾರೆ. ಅವಾಗ ದೇವ್ರ ವಾಕ್ಯ ಅರ್ಥ ಆಗಲ್ಲ. ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಮೊದಲನೇದಾಗಿ ಭಕ್ತಿ ಇರಬೇಕು, ದೇವ್ರ ಮೇಲೆ ಪ್ರೀತಿ ಇರಬೇಕು, ಆಮೇಲೆ ವಾಕ್ಯಗಳನ್ನು ಓದಬೇಕು ಪ್ರಿಯರ ದೇವ್ರ ಮಕ್ಕಳೇ. ಅವಾಗ ಅನೇಕ ವಿಷಯಗಳು ಅರ್ಥ ಆಗುತ್ತೆ. ನೋಡಿ, ನಮ್ಮ ಸಮಾಜದಲ್ಲಿ ಸಾಕ್ಷಿಗಳು ಇದೆ. ಒಬ್ಬರೇನೋ ದೊಡ್ಡ ಸೇವಕ ಬರ್ತಾನೆ, ಈ ವಾರದಲ್ಲಿ ನಿಮ್ಗೆ ಏನು ಅದ್ಭುತ ನಡೆದಿದೆ ಹೇಳು ಹೇಳು ಅಂತೇಳಿ ಮೈಕು ಕೊಟ್ಟು ಅವರೇ ಹೇಳ್ತಾ ಇರ್ತಾರೆ, ನಿಮಗೆ ಈ ವಾರದಲ್ಲಿ ಏನು ಅದ್ಭುತಗಳು ನಡೆದಿದೆ, ಈ ವಾರದಲ್ಲಿ ನೀವು ಏನು ಅದ್ಭುತಗಳು ನಡೆದಿದೆ, ಬಂದು ನೀವು ಸಾಕ್ಷಿಗಳು ಹೇಳಬೇಕು ಅಂತ ಹೇಳ್ತಾರೆ. ಸಾಕ್ಷಿಗಳು ಹೇಳಬೇಕು ಅಂತ ಹೇಳ್ತಾರೆ. ಅಂದರೆ ಈ ಕೂಟಗಳು ನಡೆಯುವಾಗ ಪ್ರಾಮುಖ್ಯ ಏನು, ದೇವರ ಮಕ್ಕಳು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರಲ್ಲ, ಅವರೆಲ್ಲರಿಗೆ ವಾಕ್ಯಗಳನ್ನು ಹೇಳುವಂಥದ್ದು ಪ್ರಾಮುಖ್ಯನಾ, ಅಥವಾ ಇವ್ರು ಯಾರನ್ನೋ ಕರೆಸ್ಬಿಟ್ಟು ನಿನಗೇನು ನಡೆದಿದೆಯಪ್ಪ ಈ ವಾರದಲ್ಲಿ, ನಿನಗೇನಪ್ಪ ನಡೆದಿದೆ ಈ ವಾರದಲ್ಲಿ, ಅಮ್ಮ ನಿನಗೇನು ನಡೆದಿದೆಯಮ್ಮ ಈ ವಾರದಲ್ಲಿ ಅಂತೇಳಿ ಮೈಕ್ಗಳನ್ನು ಕೊಟ್ಟು ಸಮಯ ಪೂರ್ತಿ ವೃಧಾ ಮಾಡಿ ದೇವರ ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ಹೇಳದೆ ಏನ್ರಿ ಸಭೆಯನ್ನು ತಪ್ಪು ದಾರಿಯಲ್ಲಿ ನಡೆಸುವಂಥ ಕ್ರೈಸ್ತರಿದ್ದಾರೆ ಪ್ರಿಯರೇ. ತಪ್ಪು ದಾರಿಯಲ್ಲಿ ನಡೆಸ್ತಾ ಇದ್ದಾರೆ. ಹಾಗೆ ನಡೆಸಿದರೆ ಮೊಟ್ಟ ಮೊದಲು ಬೋಧಕರು ನರಕಕ್ಕೆ ಹೋಗ್ತಾರೆ, ಎರಡನೇದಾಗಿ ಅವರನ್ನು ಹಿಂಬಾಲಿಸುವಂಥ ವಿಶ್ವಾಸಿಗಳು ಕೂಡ ನರಕಕ್ಕೆ ಹೋಗ್ತಾರೆ. ಯಾಕೆಂದರೆ ಯಾಕೋಬನ ಬರೆದ ಪತ್ರಿಕೆಯಲ್ಲಿ ಒಂದು ಮಾತಿರುತ್ತೆ ನೋಡಿ ಒಂದು ಸಾರಿ. ಯಾಕೋಬನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ ಪ್ರಿಯರಾದ ದೇವರ ಮಕ್ಕಳಿರ, ಯಾಕೋಬನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಚನ, ಸಹೋದರರೇ, ಬೋಧಕರಾದ ನಮಗೆ ಕಠಿಣವಾದ ತೀರ್ಪು ಆಗುವುದೆಂದು ತಿಳಿದುಕೊಂಡು ಬಹುಮಂದಿ ಬೋಧಕರಾಗಬೇಡಿರಿ. ಸಹೋದರರೇ, ಬೋಧಕರಾದ ನಮಗೆ ಕಠಿಣವಾದ ತೀರ್ಪಾಗುತ್ತೆ ಅಂತೆ. ಏನ್ರಿ, ಬೋಧಕರಾದ ನಮಗೆ ಕಠಿಣವಾದ ತೀರ್ಪಾಗುತ್ತಾ? ಬೋಧಕರಾದ ನಮಗೆ ಕಠಿಣವಾದ ತೀರ್ಪಾಗುತ್ತಾ? ಯಾಕೆ ತೀರ್ಪಾಗುತ್ತೆ? ದೇವರ ದೇವರನ್ನು ಕುರಿತು ಪರಿಚಯ ಮಾಡಿದ್ದಾರಲ್ಲ, ದೇವರ ಸುವಾರ್ತೆಯನ್ನು ಸಾರಿದ್ದಾರಲ್ಲ, ದೇವರ ಸುವಾರ್ತೆಯನ್ನು ಸಾರಿದಂಥ ಬೋಧಕರಿಗೆ ಕಠಿಣವಾದ ತೀರ್ಪಾಗುತ್ತಾ? ಆಗುತ್ತಾ? ಇಲ್ಲಿ ದೇವರ ವಾಕ್ಯ ಬರೆಯಲ್ಪಟ್ಟಿದೆ ಅಲ್ವಾ? ಏನದು? ಸಹೋದರರೇ, ಯಾಕೋಬನು ಹೇಳ್ತಾರೆ, ಸಹೋದರರೇ, ಬೋಧಕರಾದ ನಮಗೆ ಕಠಿಣವಾದ ತೀರ್ಪು ಆಗುವುದೆಂದು ತಿಳಿದುಕೊಂಡು ಬಹು ಮಂದಿ ಬೋಧಕರಾಗಬೇಡಿ ಅಂತ ಹೇಳ್ತಾರೆ. ಒಂದು ವೇಳೆ ಬೋಧಕರಾದರೆ ಏನು ಮಾಡಬೇಕು? ಅನೇಕ ವಿಷಯಗಳಲ್ಲಿ ನಾವೆಲ್ಲರೂ ತಪ್ಪುವುದುಂಟು. ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು, ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಸಮರ್ಥನೂ ಆಗಿದ್ದಾನೆ. ಅಂದರೆ ಈಗಿನ ಕಾಲದಲ್ಲಿ ನೋಡುವಾಗ ಎಲ್ಲ ಸುಳ್ಳುಗಳು ಮಾತನಾಡ್ತಾ ಇರ್ತಾರೆ. ಸುಳ್ಳುಗಳು ಈ ಫೇಸ್ಬುಕ್ಗಳಲ್ಲಿ, ಇಲ್ಲಾಂದರೆ ವಾಟ್ಸಪ್ಗಳಲ್ಲಿ, ಇಲ್ಲಾಂದರೆ ಯೂಟ್ಯೂಬ್ಗಳಲ್ಲಿ ವಾಕ್ಯಗಳ ಮಾತಾಡಲ್ಲ, ವಾಕ್ಯಗಳನ್ನು ಕುರಿತು ಮಾತನಾಡಲ್ಲ. ಏನು ಮಾತುಗಳಂತ ನೋಡುವಾಗ ಎಲ್ಲ ವ್ಯರ್ಥವಾದಂಥ ಮಾತುಗಳು. ಸೇವಕರು ಎಂದು ಬೋಧಕರೆಂದು ಕರೆಯಲ್ಪಡುವವರು ಅನೇಕರು ಏನಾಗಿದ್ದಾರೆ ಅಂತ ನೋಡುವಾಗ ಏನ್ರಿ, ಮಾತುಗಳನ್ನು ತಪ್ಪುತ್ತಾ ಇರ್ತಾರೆ. ಅಂದರೆ ದೇವರ ವಾಕ್ಯಗಳನ್ನು ತಪ್ಪಿ ಬೋಧನೆ ಮಾಡುವಂಥದ್ದು ನಡೀತಾ ಇದೆ, ದಾರಿ ತಪ್ಪುತ್ತಾ ಇದ್ದಾರೆ ಅನೇಕರು. ಹಾಗಿದ್ದಾಗ ಏನಾಗುತ್ತೆ ಗೊತ್ತಾ? ಕಠಿಣವಾದ ತೀರ್ಪಾಗುತ್ತೆ ಬೋಧಕರಿಗೇನೆ. ಆ ಬೋಧಕರ ಮಾತನ್ನು ಹಿಂಬಾಲಿಸಿದವರು ಯಾರಿದ್ದಾರೋ ಅವ್ರಿಗೂ ಕೂಡ ತೀರ್ಪಾಗುತ್ತೆ. ಯಾಕೆ? ಅವರೇನೋ ಮಾತಾಡಿದ್ರು, ಮತ್ತು ನೀವು ನೋಡಬೇಕಲ್ವಾ, ಏನು ನೋಡಬೇಕು? ದೇವರ ವಾಕ್ಯಗಳನ್ನು ನೋಡಬೇಕಲ್ವಾ, ಯಾಕೆ ನೋಡಿಲ್ಲ ಅಂತೇಳಿ ವಿಶ್ವಾಸಿಗಳನ್ನು ಕೂಡ ದೇವರು ತೀರ್ಪು ಮಾಡ್ತಾನೆ, ಬಿಡಲ್ಲ ರೀ. ಅದಕ್ಕೆ ನಾವು ಏನು ಮಾಡಬೇಕು? ಎಲ್ಲವನ್ನು ಗಮನಿಸಬೇಕು. ಇಲ್ಲಿ ನಡೆಯುವಂಥದ್ದು ದೇವರ ಕಾರ್ಯಕ್ರಮ ನಡೀತಾ ಇದೆಯಾ, ಅಥವಾ ಭಿನ್ನವಾಗಿ ನಡೀತಾ ಇದೆಯಾ, ಅಥವಾ ಮನುಷ್ಯರಿಗೆ ಸಂಬಂಧಪಟ್ಟ ಕಲ್ಪನೆ ಕಥೆಗಳ ಮೂಲಕ ನಡೀತಾ ಇದೆಯಾ? ಇಲ್ಲಿ ಕಲ್ಪನೆ ಕಥೆಗಳು ಬೋಧಿಸಲ್ಪಡ್ತಾ ಇದೆಯಾ?
ಇಲ್ಲಿ ಏನು ನಡೀತಾ ಇದೆ ಒಂದ್ಸರಿ ಆಲೋಚನೆ ಮಾಡಿ ಪ್ರಿಯರ ದೇವ್ರ ಮಕ್ಕಳಿಗೆ. ಒಬ್ಬ ಬೋಧಕನಿದ್ದಾನೆ, ಒಬ್ಬ ಪ್ರವಾದಿ ಅಂತ ಹೇಳ್ಕೊಳ್ತಾ ಇದ್ದಾನೆ. ನಾನು ಪ್ರವಾದಿ ಅಂತ ಹೇಳಿಕೊಂಡು ನಿನಗೇನು ಆಶೀರ್ವಾದ ಬೇಕು ಹೇಳು, ನಿನಗೇನು ಆಶೀರ್ವಾದ ಬೇಕು ಹೇಳು. ಯಾರೋ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿದಾಗ ನಿನಗೇನಪ್ಪ ಆಶೀರ್ವಾದ ಬೇಕು? ಉದ್ಯೋಗದ ಆಶೀರ್ವಾದ ಬೇಕಾ? ಮಕ್ಕಳಿಲ್ವಾ ನಿನಗೆ? ಇಲ್ಲಾಂದರೆ ಸಾಲದ ಆಶೀರ್ವಾದ ಬೇಕಾ? ಯಾವ ಆಶೀರ್ವಾದ ಬೇಕು ಕೇಳು, ನಾನು ಕೊಡ್ತೀನಂತೇಳಿ ಈ ಮನುಷ್ಯ. ಇನ್ನೊಬ್ಬರು ಬಂದು ಈ ರೋಗದಲ್ಲಿ, ಅನಾರೋಗ್ಯದಲ್ಲಿ ಯಾವುದೊಂದು ತೊಂದರೆಗಳಲ್ಲಿರ್ತಾರೆ. ತೊಂದರೆಗಳಲ್ಲಿದ್ದಾಗ ಸೇವಕರ ಬಳಿಯಲ್ಲಿ ಹೋದಾಗ ಪ್ರಿಯರೇ, ಆ ಸೇವಕರ ಬಳಿಯಲ್ಲಿ ಹೋದಾಗ ಏನು ಹೇಳ್ತಾರೆ? ಆ ನಿಮಗೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀವಿ, ನೀವು ಇಪ್ಪತ್ತು ಸಾವಿರ ರೂಪಾಯಿ ಕಾಣಿಕೆ ಕೊಡಬೇಕು, ಆಮೇಲೆ ಇಷ್ಟು ಕೆ ಜಿ ಗೋಡಂಬಿ ಕೊಡಬೇಕು, ಇಲ್ಲಾಂದರೆ ದ್ರಾಕ್ಷಿ ಕೊಡಬೇಕು, ಡ್ರೈ ಫ್ರೂಟ್ಸ್ ಕೊಡಬೇಕು, ಇವೆಲ್ಲ ಕೂಡ ಕೊಟ್ಟಾಗ ನಾವು ಪ್ರಾರ್ಥನೆ ಮಾಡ್ತೀವಿ, ನಿಮಗೆ ಬಿಡುಗಡೆ ಆಗುತ್ತೆ, ಸಾಲದ ಬಿಡುಗಡೆ ಆಗುತ್ತೆ, ರೋಗದ ಬಿಡುಗಡೆ ಆಗುತ್ತೆ, ಸೈತಾನನ ಮೂಲಕ ಎಲ್ಲ ಬಿಡುಗಡೆ ಆಗುತ್ತೆ ಅಂತೇಳಿ ಮಾತನಾಡುವಂಥದ್ದು. ಆನಂತರ ಕೆಲವ್ರ ಮೂಲಕ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಿಕೊಂಡು, ಅವೆಲ್ಲ ಸುಳ್ಳು ಸಾಕ್ಷಿ, ನಿಜವಾಗಲೂ ವಾಸ್ತವವಾಗಿ ನಡೆದಿರಲ್ಲ ನಡೆದಿರಲ್ಲ ಪ್ರಿಯರೇ. ಸಾಕ್ಷಿ ಅಂದರೆ ಏನು ಗೊತ್ತಾ? ಇವರ ಬಳಿಯಲ್ಲಿ ನಡೆದಿರುವಂಥ ಸಂಗತಿಯನ್ನು ಇನ್ನೊಬ್ಬರು ಬಂದು ಹೇಳುವಂಥದ್ದು. ನಾನು ಬಂದು ನಾನೇ ಹೇಳ್ಕೊಂಡ್ರೆ ಸಾಕ್ಷಿ ಆಗಲ್ಲ, ನಾನು ಬಂದು ನನ್ನನ್ನು ಕುರಿತು ನಾನು ಹೇಳ್ಕೊಂಡ್ರೆ ಸಾಕ್ಷಿ ಆಗಲ್ಲ, ಇನ್ನೊಬ್ಬರು ಬಂದು ಹೇಳ್ಬೇಕದು, ಅದು ಸಾಕ್ಷಿ ಆಗುತ್ತೆ. ಪ್ರಿಯರಾದ ದೇವರ ಮಕ್ಕಳಿರ, ಸಭೆಗಳಲ್ಲಿ ನೋಡುವಾಗ ಅನೇಕ ತಪ್ಪುಗಳು ನಡೀತಾ ಇದೆ, ತುಂಬ ತಪ್ಪುಗಳು ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಮೋಸ ನಡೀತಾ ಇದೆ. ಅವು ಸರಿಯಾಗಬೇಕು, ಅವು ಸರಿಯಾಗಬೇಕು. ಎಲ್ಲ ಕಾರ್ಯಕ್ರಮಗಳು ಒಂದ್ಸಾರಿ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ, ರೋಗದಲ್ಲೇನು, ಹೊಟ್ಟೆಯಲ್ಲೇನೋ ನಮಗೆ ಗಡ್ಡೆ ಇತ್ತು ಅಂತಾರೆ, ಹೊಟ್ಟೆಯಲ್ಲಿ ಏನೋ ಇತ್ತು ಅಂತ ಹೇಳ್ತಾರೆ, ಇವರು ಪ್ರಾರ್ಥನೆ ಮಾಡುವುದರಿಂದ ಏಕ್ದಮ್ ಮಾಯ ಆಯಿತು ಅಂತ ಹೇಳ್ತಾರೆ. ಪ್ರಿಯರಾದ ದೇವ್ರ ಮಕ್ಕಳಿರಿ, ಏನು ನಡೀತಾ ಇದೆ? ನಿಜವಾಗಲೂ ನಡೀತಾ ಇದೆಯಾ ಅಥವಾ ಮೋಸ ನಡೀತಾ ಇದೆಯಾ? ಏನು ನಡೀತಾ ಇದೆ ಅಂತ ನೋಡುವಾಗ ಏನ್ರಿ, ವಾಕ್ಯಕ್ಕೆ ವಿರುದ್ಧವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆ ನೋಡಿ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನೈದನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ನೋಡಿ ಪ್ರಿಯರೇ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನೈದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಈ ಜೀವಮಾನ ಕಾಲದ ಪೂರ್ತಿಗೆ ನಾವು ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡದ್ದೇ ಹೊರತು ಮತ್ತೇನೂ ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿಯೂ ನಿರ್ಭಾಗ್ಯರೇ ಸರಿ. ಅಂದರೆ ಕ್ರಿಸ್ತನನ್ನು ನಾವು ನಂಬಿದ್ದೀವಿ ಅಂದರೆ ಯಾಕೆ ನಂಬಬೇಕು ನಾವು? ಈ ಲೋಕದಲ್ಲಿ ರೋಗ ಹೋಗುತ್ತೆ ಅಂತ ನಂಬಬೇಕಾ? ಉದ್ಯೋಗ ಬರುತ್ತೆ ಎಂದು ನಂಬಬೇಕಾ? ಸಮಸ್ಯೆಗಳು ಪರಿಹಾರ ಆಗುತ್ತೆ ಎಂದು ನಂಬಬೇಕಾ?
ಆ ರೀತಿ ನಂಬಿಕೊಂಡ್ರೆ ಮನುಷ್ಯರೆಲ್ಲರಿಗಿಂತ ನಿರ್ಭಾಗ್ಯನು, ದೌರ್ಭಾಗ್ಯನು ಅಂತ ಹೇಳ್ತಾರೆ ಪ್ರಭು ಹೇಳಿರುವಂಥ ಮಾತು. ಯಾಕೆಂದರೆ ಅಪೋಸ್ತಲನಾಗಿರುವಂಥ ಪೌಲನು ಹೇಳಿರುವಂಥ ಮಾತುಗಳು ಇದೆಯಲ್ಲ, ಪವಿತ್ರ ಆತ್ಮನ ಮೂಲಕ ಬರಿಸಲ್ಪಟ್ಟಂಥ ಮಾತುಗಳು. ಈ ಜೀವಮಾನ ಕಾಲದ ಪೂರ್ತಿಗೆ ನಾವು ಕ್ರಿಸ್ತನಲ್ಲಿ ನಿರೀಕ್ಷೆ ಇಟ್ಟುಕೊಂಡದ್ದೇ ಹೊರತು ಮತ್ತೇನು ಇಲ್ಲದಿದ್ದರೆ ಎಲ್ಲ ಮನುಷ್ಯರಲ್ಲಿ ನಿರ್ಭಾಗ್ಯರು. ಅಂದರೆ ಯೇಸು ಕ್ರಿಸ್ತರ ಬಳಿಗೆ ಹೋದರೆ ನಮಗೆ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಆಮೇಲೆ ನಾವು ಸಾಕ್ಷಿ ಹೇಳೋಣ ಸಾಕ್ಷಿ ಹೇಳೋಣ ಅಂಥೇಳಿ ಈ ರೀತಿ ಇಲ್ಲದ್ದು ಸಲ್ಲದ್ದು ಹೇಳುವಂಥದ್ದು, ಇಲ್ಲಾಂದರೆ ಕತೆಗಳನ್ನು ಹೇಳುವಂಥದ್ದು, ಕಲ್ಪನೆ ಮಾಡಿಕೊಂಡು ಹೇಳುವಂಥದ್ದು ಮಾಡಿದಾಗ ಏನ್ರಿ ನಿರ್ಭಾಗ್ಯರು, ದೌರ್ಭಾಗ್ಯರು ಅಂತ ಹೇಳ್ತಾನೆ. ಆ ರೀತಿ ಮಾಡಿದ್ರೆ ಶಾಪಗ್ರಸ್ತರಾಗ್ತಾರೆ, ಶಾಪಗ್ರಸ್ತರು, ಪಾಪಿಗಳಾಗ್ತಾರೆ ಪ್ರಿಯರೇ. ಆ ರೀತಿ ಮಾಡಬಾರ್ದು. ಯಾಕೆಂದರೆ ಈ ಲೋಕದಲ್ಲಿ ಬಂದಿರುವಂಥ ನಾವು, ಈ ಲೋಕದಲ್ಲಿ ಇದ್ದಂಥ ನಾವು ಭಕ್ತಿಯಿಂದ ನಡಿಬೇಕು. ಯೇಸು ಕ್ರಿಸ್ತರನ್ನು ನಂಬಿಕೊಂಡ ಮೇಲೆ ಭಕ್ತಿಯಿಂದ ನಡಿಬೇಕು. ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡಬೇಕು. ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡಬೇಕು. ದೇವರು ಏನು ಬೇಕೋ ಕೊಡ್ತಾರೆ ಖಂಡಿತವಾಗಿ. ಒಂದು ವೇಳೆ ಕೊಟ್ಟಿಲ್ಲ ಅಂದರೂ ಕೂಡ ಈ ಲೋಕದಲ್ಲಿ ತವಕ ಏನೋ ಇದ್ರಿಗೋಸ್ಕರ ತವಕ ಅಲ್ಲ, ದೇವ್ರಿಗೋಸ್ಕರ ತವಕ ಇರಬೇಕು, ದೇವರ ರಾಜ್ಯಕ್ಕಾಗಿ ತವಕ ಇರಬೇಕು, ದೇವರ ನೀತಿಗಾಗಿ ತವಕ ಇರಬೇಕು. ಅದನ್ನು ಬಿಟ್ಟು ಈ ಲೋಕದಲ್ಲಿ ಏನೋ ಕೂಡಿಟ್ಕೊಳ್ಬೇಕು, ಏನೋ ಆಗುತ್ತೆ, ಏನೋ ಬರುತ್ತೆ ಅಂತೇಳಿ ನಂಬಿಕೊಂಡ್ರೆ ಅದು ಸರಿಯಾದ ನಂಬಿಕೆಯಲ್ಲ. ಸಭೆಯಲ್ಲಿ ಇಲ್ಲದು ಸಲ್ಲದೆ ಹೇಳಿದ್ರೆ ಅದು ಸರಿಯಾದ ಸಾಕ್ಷಿನೂ ಅಲ್ಲ. ಆದರೆ ಬೈಬಲ್ನಲ್ಲಿ ಸಾಕ್ಷಿ ಹೇಳ್ಬೇಕಂತ ಇರುತ್ತೆ. ಏನು ಸಾಕ್ಷಿ ಹೇಳಬೇಕು? ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಳೆ ಒಡಂಬಡಿಕೆಯಲ್ಲಿ ದೇವರು ಸಾಕ್ಷಿ ಹೇಳಿದ್ದಾನೆ, ಆನಂತರ ಹೊಸ ಒಡಂಬಡಿಕೆಯಲ್ಲಿ ಭಕ್ತರು ಸಾಕ್ಷಿ ಹೇಳಿದ್ದಾರೆ. ಯಾರನ್ನ ಕುರಿತು ಸಾಕ್ಷಿ ಹೇಳಿದ್ದಾರೆ, ಏನು ಸಾಕ್ಷಿ ಹೇಳಿದ್ದಾರೋ ಒಂದ್ಸಾರಿ ವಾಕ್ಯದ ಮೂಲಕ ನಾವು ಗಮನಿಸೋಣ ಪ್ರಿಯರೇ. ಯೆಶಾಯನ ಗ್ರಂಥ ಯೆಶಾಯನ ಗ್ರಂಥ ನಲವತ್ತ್ಮೂರನೇ ಅಧ್ಯಾಯ ಹತ್ತನೇ ವಚನವನ್ನು ನೋಡಿ ಪ್ರಿಯರೇ. ಯೆಶಾಯನ ಗ್ರಂಥ ನಲವತ್ತ್ಮೂರನೇ ಅಧ್ಯಾಯ ಹತ್ತನೇ ವಚನ. ಯೆಹೋವನ ಮಾತೇನೆಂದರೆ, ನೀವು ನನ್ನ ಸಾಕ್ಷಿ, ನಾನು ಆರಿಸಿಕೊಂಡಿರುವ ಸೇವಕನು. ನೀವು ನನ್ನನ್ನು ತಿಳಿದು ನಂಬಿ ನನ್ನನ್ನೇ ಪರಮಾತ್ಮನು ಎಂದು ಗ್ರಹಿಸುವ ಹಾಗೆ ಇದನ್ನು ನಡೆಸಿದೆನು. ನನಗಿಂತ ಮುಂಚೆ ಯಾವ ದೇವರು ಇರಲಿಲ್ಲ, ನನ್ನ ಅನಂತರದಲ್ಲಿಯೂ ಇರುವುದಿಲ್ಲ. ಅಂದರೆ ದೇವರು ಹೇಳಿರುವಂಥ ಮಾತೇನಂತ ನೋಡುವಾಗ, ಇಸ್ರಾಯೇಲ್ಯರನ್ನು ನೋಡಿ ಇಲ್ಲ ಯೆಹೂದ್ಯರನ್ನು ನೋಡಿ, ನೀವು ನನ್ನ ಸಾಕ್ಷಿ, ನೀವು ನನ್ನ ಸಾಕ್ಷಿ.
ಅಂದರೆ ದೇವರನ್ನ ಇವರು ನೋಡಿದ್ದಾರಾ? ದೇವರನ್ನ ನೋಡಿದ್ದಾರಾ? ನನ್ನ ಸಾಕ್ಷಿ ಅಂದರೆ ದೇವರನ್ನ ನೋಡಿದ್ದಾರಾ ಇಸ್ರಾಯೇಲರು? ದೇವರ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ ಮುಖಾಮುಖಿಯಾಗಿ. ಮುಖಾಮುಖಿಯಾಗಿ ಅವರು ದೇವರ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ. ಅವರ ಬಳಿಯಲ್ಲಿ ಪ್ರವಾದಿಗಳು, ಅವರ ಬಳಿಯಲ್ಲಿ ಅನೇಕ ಅದ್ಭುತಗಳು, ಸೂಚಕ ಕ್ರಿಯೆಗಳು ಅವ್ರು ನೋಡಿದ್ದಾರೆ ಪ್ರಿಯರೇ. ಅದಕ್ಕೆ ನೀವು ನನ್ನ ಸಾಕ್ಷಿ ಅಂತೇಳಿ ಅವರನ್ನು ಕುರಿತು ಹೇಳುವಂಥ ಮಾತು. ಆಮೇಲೆ ನೋಡಿ, ಯೋಹಾನನು ಯೋಹಾನ.